Hi all, welcome back to Ramya Kumar creation. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಇವತ್ತು ಆರ್ಡರ್ಗಳಿದ್ವು. ಈ ಸರಿ ಇದ್ದಿದ್ದು ಆರ್ಡರ್ಗಳೆಲ್ಲ ಮೈಸೂರು ಸೈಡು. ಸೊ ನಮಗೆ ಸಿಕ್ಕಿತ್ತು ಎರಡು ಆರ್ಡರೂ ಮೈಸೂರು ಕಡೆಯೇ ಸಿಕ್ತು. ಸೊ ಹಂಗಾಗಿ ಭಾಳ ಖುಷಿ ಆಯಿತು. ಇಲ್ಲೊಂದು ಅಲ್ಲೊಂದು ಅನ್ನೋ ಥರ ಸಿಕ್ಕಿದರೆ ತುಂಬ ಓಡಾಡೋಕ್ಕೂ ತೊಂದರೆ ಆಗೋದು. ಹೆಂಗೋ ನಮ್ಮ ಅದೃಷ್ಟ, ಒಂದು ನಮ್ಮ ರಾಜುಗೆ ಸಿಕ್ಕಿತ್ತು, ಇನ್ನೊಂದು ನನಗೆ ಸಿಕ್ಕಿತ್ತು. ಸೊ ಇಬ್ಬರಿಗೂ ಒಂದೇ ಕಡೆ ಒಂದೊಂದು ಅವರ್ ಡಿಫ್ರೆನ್ಸ್ ಇರೋ ಕಡೆ ಸಿಕ್ಕಿತ್ತು. ಫಸ್ಟ್ ಆರ್ಡರು ನನ್ನ ಕಡೆದು ಇದ್ದಿದ್ದರಿಂದ ಸೊ ನಮ್ಮ ಮನೆಗೆ ಹತ್ರವಾಗಿತ್ತದು. ಹಂಗಾಗಿ ಫಸ್ಟ್ ನಮ್ಮ ಮನೆಗೆ ಹೋಗಿ ಅಲ್ಲಿಂದ ನಾವು ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ಬಿಟ್ಟು ಬಂದ್ವಿ. ಇನ್ನು ಮನೆಗೆ ಬಂದ್ವಿ. ಮನೇಲಿ ತುಂಬಾ ಗಲೀಜಿತ್ತು, ಅದೆಲ್ಲ ಕ್ಲೀನ್ ಮಾಡಿ ಅಡುಗೆ ಮಾಡೋಕ್ಕೆಲ್ಲ ಟೈಮ್ ಆಗಲಿಲ್ಲ. ಹಾಗಾಗಿ ಹೋಟ್ಲಿಗೆ ಬಂದ್ವಿ. ನಾವು ಮನೆ ಶಿಫ್ಟ್ ಮಾಡಿದಾಗಿಂದ ರಾಜು ನಮ್ಮ ಮನೆಗೆ ಬಂದಿರಲಿಲ್ಲ. ಹಾಗಾಗಿ ಇನ್ನು ಮನೆಯಲ್ಲಿ ನಾನ್ ವೆಜ್ಜು ಮಾಡೋಕ್ಕಾಗಲ್ವಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ non veg, veg non veg ಎರಡೂ ಇದೆ ಹೋಟೆಲ್ನಲ್ಲಿ. ಸೊ ಇಲ್ಲಿಗೆ ಬಂದು ಊಟ ಮಾಡಿದ್ವಿ. ಇವರು ನನ್ನ ಫ್ರೆಂಡು, ಅವರು ಕೂಡ ನಿನ್ನ ನೋಡಿ ತುಂಬ ದಿನ ಆಗಿದೆ ಅಂದರು. ಹಂಗಾಗಿ KR ನಗರಕ್ಕೆ ಬರ್ತಾಯಿದ್ದೀನಿ ಬಾ ಅಂತ ಹೇಳಿದೆ. ಅಲ್ಲೇ ಹೋಟೆಲಲ್ಲಿ ಇದ್ದೀನಿ ಅಂತ ಹೇಳಿದೆ. ಸರಿ, ನಾನು ಹೋಟೆಲ್ಲು ಸರೌಂಡಿಂಗ್ ಸ್ವಲ್ಪ ದೂರದಲ್ಲಿದ್ದೀನಿ, ನಾನು ಬರ್ತೀನಿ ಅಂದರು. ಅವರು ಅವ್ರ ತಮ್ಮ ಎಲ್ಲ ಬಂದರು. ಅವರು ವೆಜ್ ತೊಗೊಂಡ್ರು, ನಾವು ನಾನ್ ವೆಜ್ ತೊಗೊಂಡು ಆಲ್ರೆಡಿ ತಿಂದು ಖಾಲಿ ಮಾಡಿದ್ವಿ ನಾವು. ಅವ್ರು ವೆಜ್ ತೊಗೊತೀವಿ ಅಂತ ಅವರು ವೆಜ್ ತೊಗೊಂಡ್ರು. ಹಿಂಗೆ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ನನ್ನ ಫ್ರೆಂಡ್ ಅಶ್ವಿನಿ ಬಾ ಮನೆ ಹತ್ರ, ನೋಡಿ ನಿಮ್ಮ ಅಕ್ಕ ಬಂದಿದ್ದಾರೆ ಅಂತೀಯ ಬಾ ಕರ್ಕೊಂಡು ಅಂತ ಹೇಳ್ಬಿಟ್ಟು ಕರೀತಾಯಿದ್ರು. ಇಲ್ಲ, ಈಗ ಸ್ನಾನ ಮಾಡಿ ನಾವು ಹೊರಡಬೇಕು, ರೆಡಿಯಾಗಿ ನಾವು ಚೌಟ್ರಿಗೆ ಹೊರಡಬೇಕು. ಆಲ್ರೆಡಿ ಹೋಟೆಲ್ನಲ್ಲೇ 2, 2:30 ಆಗಿತ್ತು. ನಾವು 4 ಗಂಟೆಗೆ ಚೌಟ್ರಿಲಿ ಇರಬೇಕಿತ್ತು. ಸೊ ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಇಲ್ಲಿ ಅಶೋಕಣ್ಣ ಹತ್ರ ಗಾಡೀಲಿ ಬಿಡಿಸ್ಕೊಂಡ್ವಿ. ಅಣ್ಣ ಬಿಟ್ಕೊಟ್ರು ಚೌಟ್ರಿ ಹತ್ರ. ನಾನು ಬ್ರೈಡ್ಗೆ ಹೇಳಿದ್ದೆ 4 ಗಂಟೆಗೆ ಬರ್ತೀನಿ ಅಂತ. ಸರಿ ಅವರು ಸರಿ ನಾವು ಅಷ್ಟೊತ್ತಿಗೆ ಬರ್ತೀವಿ ಅಂತ ಹೇಳಿದ್ರು. ನಾವು 4 ಗಂಟೆ ಎಲ್ಲ ಸ್ವಲ್ಪ ಲೇಟೇ ಆಯ್ತು ನಮ್ಮದು. 4:30ಗೆ ಬಂದ್ವಿ ನಾವು ಚೌಟ್ರಿಗೆ. ಇಲ್ಲಿ ನೋಡಿದ್ರೆ ಯಾರೂ ಬಂದಿರಲಿಲ್ಲ. ಹಂಗೂ ನಾನು ಭಯ ಪಟ್ಕೊಂಡೇ ಬಂದೆ, ದಿಗ್ಲಾಗೋಯ್ತು, ಅಯ್ಯೋ 4:30 ಆಗೋಯ್ತು, 4:30 ಆಗೋಯ್ತಲ್ಲ ಏನಪ್ಪ ಮಾಡೋದು ಅಂತ. ಸೊ ಅವರೇ ಬಂದಿರಲಿಲ್ವಲ್ಲ, ನೋಡೋಣ ಬರ್ತಾರೆ ಒಂದು ಅರ್ಧ ಗಂಟೆ ಅಂದ್ಕೊಂಡು ವೆಯ್ಟ್ ಮಾಡ್ತಿದ್ವಿ. ಅವ್ರು ತುಂಬಾ ಲೇಟಾಗಿ ಬಂದರು. ಇನ್ನೇನು ಮಾಡೋಣ ಅಂದ್ಬಿಟ್ಟು ನಾವು ಚೌಟ್ರಿನಲ್ಲೇ ಕೂತ್ಕೊಂಡಿದ್ವಿ. ಒಂದೆರಡು ರೀಲ್ಸ್ ಕೂಡ ಮಾಡಿಕೊಂಡೆ ನಾನು. ಈ ವ್ಲಾಗ್ ಬಂದು ಒಂದು ತಿಂಗಳ ಹಿಂದೆ, ಒಂದೂವರೆ ತಿಂಗಳಾಯಿತು ನಡೆದು, ಈ ಮದುವೆ ನಡೆದು. ಸೊ ನಾನು ವ್ಲಾಗ್ನ <laughs> ಲೇಟಾಗಿ ಹಾಕ್ತಾಯಿದ್ದೀನಿ, ಎಡಿಟ್ ಮಾಡೋಕ್ಕೆ ಟೈಮೇ ಸಿಗ್ತಾ ಇರಲಿಲ್ಲ. ಸೊ ಹಾಗಾಗಿ ಮಳೆ ಬೇರೆ ಏನೂ ಹುಯ್ತಾ ಇರಲಿಲ್ಲ. ಇವಾಗೆಲ್ಲ ಈಗ ನಾನು ಅಪ್ಲೋಡ್ ಮಾಡೋ ಟೈಮಲ್ಲಿ ಅಲ್ಲೇ ಮಳೆ ಎಲ್ಲ ಶುರು ಆಗಿದೆ. ಸೊ ಅವತ್ತೆಲ್ಲ ಮಳೆ ಎಲ್ಲ ಇರಲಿಲ್ಲ, ಸಿಕ್ಕಾಪಟ್ಟೆ ಸೆಕೆ ಆಗೋದು. ಚೌಟ್ರಿಲೂ ಅಷ್ಟೇ ಕೂತ್ಕೊಳ್ಳೋಕ್ಕಾಗ್ತಿಲ್ಲ, ಸಿಕ್ಕಾಪಟ್ಟೆ ಸೆಕೆ ಆಗ್ತಾಯಿತ್ತು. ಇನ್ನು ನೋಡಿ ನಮ್ಮ ಬ್ರೈಡ್ ಬಂದರು. ಎಷ್ಟೊತ್ತಿಗೆ ಬಂದಿದ್ದಾರೆ ನೋಡಿ, ಟೈಮ್ ತೋರಿಸ್ತಾ ಇದ್ದೀನಿ. 6:30ಗೆ ಬಂದವ್ರು ನೋಡಿ. ಇಷ್ಟೊತ್ತಿಗೆ ಬಂದರೆ ನಾವು ಏನು ಮೇಕಪ್ ಮಾಡೋಣ, ಮೇಕಪ್ ಮಾತ್ರ ಹಾಗಿರಬೇಕು ಹಿಂಗಿರಬೇಕು ಅಂತ ಹೇಳ್ತಾರೆ ನಮ್ಮ ಬ್ರೈಡು. ಆದರೆ ನೋಡಿ ಹೆಂಗೆ ಇಷ್ಟೊತ್ತಿಗೆ ಬಂದರೆ ಇಬ್ಬರಲ್ಲ 3-4 ಜನ ಇದ್ರೂ ಸ್ವಲ್ಪ ಕಷ್ಟನೇ ಆಗ್ಬಿಡುತ್ತೆ.
ಇನ್ನೇನು ಮಾಡೋದು ಅಂದ್ಬಿಟ್ಟು ಬಂದಮೇಲೆ ನಾವು ತಕ್ಷಣ ರೆಡಿ ಮಾಡಲಿಕ್ಕೆ ಮೇಕಪ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಮೇಕಪ್ ಎಲ್ಲ ಮುಗಿದ್ಮೇಲೆ ಅವ್ರ ಮನೆ ಕಡೆ ಶಾಸ್ತ್ರ ಮಾಡಬೇಕು, ಬನ್ನಿ ಬನ್ನಿ ಅಂತ ಕರೆದ್ರು. ನಾವು ಅಷ್ಟೊತ್ತಿಗೆ ಲೆಹೆಂಗ ಹಾಕಿದ್ವಿ. ಅವರು ರಿಸೆಪ್ಷನ್ಗೆ ಅಂತ ಲೆಹೆಂಗ ಹಾಕ್ಸ್ಕೊಂಡಿದ್ರು. ಸೊ ಅದು ಹಾಕಿದ್ಮೇಲೆ ಮತ್ತೆ ಅದು ಏನು ಚೇಂಜ್ ಮಾಡಿ ಸ್ಯಾರಿ ಹಾಕ್ಬಿಟ್ಟು ಇದೇ ಮೇಕಪ್ಗೆ ಕಳಿಸಿದ್ವಿ. ಮೇಕಪ್ ಎಲ್ಲ ಮುಗಿಸ್ಕೊಂಬಂದ್ಮೇಲೆ, ಸಾರಿ, ಹಾಂ, ಶಾಸ್ತ್ರ ಎಲ್ಲ ಮುಗಿಸ್ಕೊಂಬಂದ್ಮೇಲೆ ಹಣೆ ಕುಂಕುಮ ಅರಿಶಿನ ಎಲ್ಲನೂ ಹಾಕಿ ಎಲ್ಲ ಚೆನ್ನಾಗಿ ಹಚ್ಬಿಟ್ಟಿದ್ರು. ಅದರಲ್ಲೂ ನಮಗೆ ಟೈಮ್ ಇರಲಿಲ್ಲ. ಕಳಿಸ್ಬಿಟ್ಟು ಹಿಂದೆಲೆ ಬನ್ನಿ ಬನ್ನಿ ಬನ್ನಿ, ನಮಗೆ ರಿಸೆಪ್ಷನ್ಗೆ ಟೈಮ್ ಆಯಿತು, ಕಳ್ಸಮ್ಮ ಕಳ್ಸಮ್ಮ ಅಂತ ಹೇಳ್ತವ್ರೆ. ಒಂಥರ ಸಿಟ್ಟಂದರೆ ಒಂಥರ ಇರಿಟೇಷನ್ ಮಾಡಾಕ್ಬಿಟ್ರು. ಇಲ್ಲಂತೂ ಪಾಪ ಹುಡುಗಿ ಸಮಾಧಾನವಾಗಿ ನಮ್ಮನ್ನೇ ಸಮಾಧಾನ ಮಾಡ್ಕೊಳ್ಳಿ, ಬೇಜಾರು ಮಾಡ್ಕೊಬೇಡಿ ಅನ್ನುತ್ತೆ. ಪಾಪ ನಮಗೇನಿಲ್ಲ, ಆಯಿತು ಬಿಡು ಇಬ್ಬರಿದ್ದೀವಿ ಮಾಡ್ತೀವಿ ಅನ್ನೋ ಧೈರ್ಯ. ಬಟ್ ನಮಗೂ ಟೈಮ್ ಕೊಡಬೇಕಲ್ವ? ಮಾಡಿರೋ ಮೇಕಪ್ ಮೇಲೆ ಹಿಂಗೆಲ್ಲ ಮೆತ್ತು ಕಳಿಸಿದ್ರೆ <laughs> ಬೇಜಾರಾಗದೆ ಇರುತ್ತಾ? ಇಲ್ಲಿ ನೋಡಿ ಇವಾಗ ಫೋಟೋಸ್ ವಿಡಿಯೋಸ್ ಇಲ್ಲಿ ಬರುತ್ತೆ ಇವಾಗ. ಈಗ ನೋಡಿ ಈ ಥರ ಮಾಡಿ ಕಳಿಸಿದ್ರು. ನಾವು ತಕ್ಷಣ ಬಂದ ತಕ್ಷಣ ಲೆಹೆಂಗ ಎಲ್ಲ ಹಾಕಿದ್ವಿ. ಇನ್ನು ಏನು ಟಚಪ್ ಮಾಡಬೇಕಿತ್ತು, ಹೇರ್ ಸ್ಟೈಲ್ ಎಲ್ಲ ಆಗಿತ್ತು, ಮೇಕಪ್ ಎಲ್ಲ ಆಗಿತ್ತು. ನೋಡಿ ಈ ಥರ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಕಳಿಸಿದ್ರು. ಅವರು ತುಂಬ ಸ್ವೆಟ್ಟಾಗಿ ಹೋಗಿದ್ರು. ಮತ್ತು ನಾನು ಟಚಪ್ ಮಾಡಿ ಈ ಥರ ಮಾಡಿ ಕೂರಿಸ್ದೆ. ಮತ್ತು ಯಥಾಸ್ಥಿತಿ ಥರ ಚೆನ್ನಾಗಿ ಬಂತು. ಫಸ್ಟ್ ಹೆಂಗಿತ್ತು ಮೇಕಪ್ ಅದೇ ಥರ ಚೆಂದ ಬಂತು. ಇನ್ನು ಒಂದೆರಡು ಫೋಟೋ ಶೂಟ್ ಮಾಡ್ಕೊಳ್ಳೋಣ, ವಿಡಿಯೋ ಮಾಡ್ಕೊಳ್ಳೋಣ, ಅವರು ಫೋಟೋಗ್ರಾಫರ್ ಕೂಡ ಫೋಟೋಸ್ ತಗೊಳ್ಳೋಣ ಅಂತ ಬಂದರು. ಅದಕ್ಕೂ ಬಿಡಲಿಲ್ಲ. ಏ ಕಳಿಸಿ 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 ಅಂತ. ಪಾಪ ಹುಡುಗಿ ಬೇಜಾರೇ ಮಾಡ್ಕೊಂಬಿಡ್ತು, ಎಷ್ಟು ಅರ್ಜೆಂಟ್ ಮಾಡ್ತಿದ್ದಾರೆ ಅಂತ. ನಾನು ಹಿಂಗೆ ದಪ್ಪ ದಪ್ಪ ವಿಡಿಯೋ ಮಾಡಿಕೊಂಡೆ. ಅಷ್ಟೇನು ಇನ್ನೂ ಚೆನ್ನಾಗಿ ಮಾಡ್ಕೊಬೋದಿತ್ತು ಅನಿಸ್ತು. ಬಟ್ ಇಷ್ಟು ಸಿಕ್ಕಿದ್ದೇ ಪುಣ್ಯ ಅಂತ ಅನ್ನಿಸ್ತು. ಇನ್ನೇನು ಮಾಡೋದು ಅಂದ್ಬಿಟ್ಟು ಅವರು ಕೂಡ ಒಂದೆರಡು ಫೋಟೋಸ್ ಎಲ್ಲ ತಗೊಂಡ್ರು. ಇನ್ನು ರಿಸೆಪ್ಷನ್ಗೆ ನಿಲ್ಲಿಸಿದ್ರು. ಸೊ ರಿಸೆಪ್ಷನ್ದು ಒಂದು ಸಣ್ಣ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡಿಕೊಂಡೆ. ಪಾಪ ಅವ್ರು ಬೇಜಾರಾಗೇ ಇದ್ದರು ಬ್ರೈಡು. ಏನು ಮಾಡ್ಕೊಳ್ಲಿಕ್ಕೂ ಬಿಡ್ತಾ ಇಲ್ವಲ್ಲ ಇವರು, ಬನ್ನಿ ಬನ್ನಿ ಕಳಿಸಿ ಕಳಿಸಿ ಅಂತಾರೆ ಅಂದ್ಬಿಟ್ಟು ಅದೇ ಬೇಜಾರಲ್ಲಿದ್ದರು. ಆಗೋದೊಂದ್ಸಲಿ ಮದುವೆ, ಚೆನ್ನಾಗಿ ರೆಡಿ ಆಗಬೇಕು ಅಂತ ಅಂದ್ಬಿಟ್ಟು ತುಂಬ ಆಸೆ ಇಟ್ಕೊಂಡಿದ್ರು ಅವರು. ಈ ಥರ ಆ ಥರ ಅಂತ ಎಲ್ಲ ನನಗೆ ಫೋನ್ ಮೂಲಕ ಎಲ್ಲ ಹೇಳೋರು. ಫೋನ್ ಮಾಡಿದಾಗೆಲ್ಲ ವಾಯ್ಸ್ ರೆಕಾರ್ಡೆಲ್ಲ ಹಾಕೋರು. ಈ ಥರ ಇರಲಿ ರಮ್ಯಾ, ಹಿಂಗೆ ಬರಲಿ ರಮ್ಯಾ ಅಂತ ಇಷ್ಟೆಲ್ಲ ಆಸೆ ಇಟ್ಕೊಂಡಿತ್ತು. ಪಾಪ ಹುಡ್ಗಿಗೆ ಟೈಮೇ ಕೊಡಲಿಲ್ಲ ಗೊತ್ತಾ. ಇರೋ ಟೈಮಲ್ಲಿ ಮೇಕಪ್ ಮಾಡೋ ಟೈಮಲ್ಲೆಲ್ಲ ಇವ್ರು ಶಾಸ್ತ್ರ ಮಾಡೋರು. ಶಾಸ್ತ್ರ ಮುಗೀತಿದ್ದಂಗೆ ಕಳಿಸಿ ಕಳಿಸಿ ಅನ್ನೋರು. ನಮಗೆ ಮೇಕಪ್ ಮಾಡೋಕ್ಕೆ ಟೈಮೇ ಕೊಡ್ತಾ ಇರಲಿಲ್ಲ. ಬೇಜಾರೇ ಮಾಡಾಕ್ಬಿಟ್ರು. ಆಗೋದೊಂದು ಸರಿ ಮದುವೆ, ಚೆನ್ನಾಗಿ ರೆಡಿಯಾಗಿ ಫೋಟೋಶೂಟ್ ಮಾಡಿಸ್ಕೊಂಡ್ರೆ ಅದು ಒಂಥರ ಚೆಂದ ಅಲ್ವಾ. ಪಾಪ ಅವ್ರಿಗಿದೆಲ್ಲ ಸ್ಪೆಷಲ್ ಡೇ ಇದು. ಸೊ ಸ್ಮೈಲ್ ಕೂಡ ಮಾಡ್ತಾಯಿರಲಿಲ್ಲ. ನಾನು ಸ್ಮೈಲ್ ಮಾಡಿ ಅಂತ ಹೇಳಿದೆ, ಅವಾಗ ಸ್ಮೈಲ್ ಮಾಡಿದ್ರು. ಇನ್ನು ಇವ್ರು ಬಂದು ನಾನ್ ಬ್ರೈಡು, ಅವ್ರ ಫ್ರೆಂಡ್ ಅಂತೆ. ಸೊ ಅವರು ಕೂಡ ಮೇಕಪ್ ಮಾಡಿಸ್ಕೊಂಡಿದ್ರು, ಅವ್ರಿಗೂ ಕೂಡ ಮೇಕಪ್ ಮಾಡಿದ್ವಿ. ಇನ್ನೂ ಒಂದು 3-4 ಜನ ಮೇಕಪ್ ಮಾಡಿಕೊಂಡ್ರು. ಸೊ ಕೆಲವ್ರು ಹೇರ್ ಸ್ಟೈಲ್ ಹಾಕ್ಸ್ಕೊಂಡ್ರು, ಕೆಲವ್ರು ಬರೀ ಸ್ಯಾರಿ ಹಾಕ್ಸ್ಕೊಂಡ್ರು, ಕೆಲವ್ರು ಬರೀ ಮೇಕಪ್ ಮಾತ್ರ ಮಾಡಿಸ್ಕೊಂಡ್ರು. ಸೊ ಅವ್ರದ್ದೆಲ್ಲ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಇನ್ನು ಇವ್ರದ್ದು ಚೆಂದ ಬಂತು ಮೇಕಪ್ಪು, ಅವ್ರದ್ದು ಕೂಡ ಚೆನ್ನಾಗಿ ಬಂತು. ಸೊ ಅವರಿಬ್ರದ್ದು ಕೂಡ ನಾನು ವಿಡಿಯೋ ಮಾಡಿಕೊಂಡೆ.
ಬಟ್ ಇಷ್ಟು ಮದುವೆ ಹೋಗಿದ್ದಕ್ಕಿಂತ ಹೋದಲ್ಲೆಲ್ಲ ಒಂದೊಂದು ಮದುವೆಲೆಲ್ಲ ನಮಗೊಂದೊಂದೊಂದು ಎಕ್ಸ್ಪೀರಿಯೆನ್ಸ್ ಆಗ್ತಾ ಇರುತ್ತೆ. ಈ ಮದುವೆಲಿ ಒಂಥರ ಡಿಫ್ರೆಂಟಾಗಿ ಎಕ್ಸ್ಪೀರಿಯೆನ್ಸ್ ಆಯಿತು. ಏನಿಲ್ಲ, ಮೇಕಪ್ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ. ಮೇಕಪ್ ಮಾಡೋಕ್ಕೆ ನಮ್ಗೆ ಟೈಮೇ ಇಲ್ಲ ಬಿಡಿ, ಎಲ್ಲಿ ಟೈಮ್ ಕೊಡ್ತಾರೆ? ಆ ಟೈಮಲ್ಲಿ ಶಾಸ್ತ್ರ ಮಾಡೋರು. ಶಾಸ್ತ್ರ ಮುಗಿದಿದಂಗೆ ಸ್ನಾನ ಮಾಡಿಸಿ ಕಳಿಸಿ ಕಳಿಸಿ ಯಾವ್ದಾನ ಮನೆಯಲ್ಲಿ ಈಗೇನು ನಾವೆಲ್ಲ ಏನು ಈಗ ಮನೆ ಕಸ ಎಲ್ಲ ಕಸ ಮುಸ್ರೆ ಎಲ್ಲ ತೊಳೆದು ಮನೆಯೆಲ್ಲ ಒರೆಸಿ ಈಗ ನಾವು ಹೆಂಗೆ ಸ್ನಾನ ಮಾಡಿ ಹಿಂದೆಲ್ಲ ದೇವ್ರ ಮನೆಗೆ ಹೋಗ್ತೀವಿರಪ್ಪ, ಟೈಮ್ ಆಗೋಯ್ತು ಪೂಜೆ ಮಾಡೋಣ ಅಂತ ಹೋಗ್ತೀವೋ ಹಂಗೆ ಕಳಿಸಿ ಅಂತ ಹೇಳ್ದವ್ರೆ. ಶಾಸ್ತ್ರ ಎಲ್ಲ ಮಾಡಿ ಸ್ನಾನ ಮಾಡಿ ಇನ್ನೇನು ಏನು ಮನೆ ತಾವು ರೆಡಿ ಆದಂಗೆ ರೆಡಿ ಆಗೋಕ್ಕಾಗುತ್ತಾ? ಇನ್ನು ಮನೆ ಹತ್ರ ಮಾಮೂಲಿ ಇರ್ತಾರಲ್ಲ ಆ ಥರ ಒಂದು ಕ್ಲಿಪ್ ಹಾಕ್ಬಿಟ್ಟು ಸುಮ್ಮನೆ ಒಂದು ಸ್ಯಾರಿ ಉಡ್ಸ್ಬಿಟ್ಟು ಕಳ್ಸಮ್ಮ ಅನ್ನೋ ಥರ ಮಾತಾಡ್ತಾರೆ. ಹಂಗೆಲ್ಲ ಮಾತಾಡ್ತಿದ್ರು. ಇಲ್ಲಿ ನಾನು ಬ್ರೈಡ್ಸಿಗೆ ರೆಡಿ ಮಾಡಿದ್ವಿ ನೋಡಿ. ಇಲ್ಲಿ ಟೈಮಿಂಗ್ಸು ಕೂಡ ತೋರಿಸ್ತೀನಿ. ಹುಡುಗಿಗೆ ಏನು ಶಾಸ್ತ್ರ ಇಲ್ಲ ಹೋಗಮ್ಮ ಅಂತ ಕಳಿಸ್ಬಿಟ್ಟು ಬೆಳಗ್ಗೆ ಈಗ 9:30 ಆದರೂ ಹಿಂಗೆ ಕೂರಿಸಿದ್ದಾರೆ. ಅರ್ಶಿನ ಶಾಸ್ತ್ರ ಮಾಡಬೇಕು ಅಂದ್ಬಿಟ್ಟು 9:30 ಆದರೂ ಬರಲಿಲ್ಲ. ಇದಿರೋದು ಇನ್ನು ಮುಹೂರ್ತ ಇರೋದು 10:30ಗೆ, 9:30ಗೆ ಇನ್ನೂ ಹುಡುಗಿಗೆ ಅರ್ಶಿನನೂ ಹಚ್ಚಿಲ್ಲ, ಏನು ಸ್ನಾನನೂ ಮಾಡಿಸಿಲ್ಲ, ಏನು ಮಾಡೋಕ್ಕೂ ಬಿಡ್ತಿಲ್ಲ. ಮಾಡಿ ಬನ್ನಿ ಅಂದರೆ ಮಾಡೋಕ್ಕೂ ರೆಡಿ ಇಲ್ಲ, ಅವ್ರು ಬರ್ತಾನೇ ಇಲ್ಲ. ಒಂಥರ ಏನೋ ಒಂಥರ ಡಿಫ್ರೆಂಟಾಗಿ ನೋಡ್ಬಿಟ್ಟೆ. ದೊಡ್ಡವರು ಎಲ್ಲ ಮದುವೆ ಫಂಕ್ಷನಲ್ಲಿ ದೊಡ್ಡವರೆಲ್ಲ ಎಷ್ಟು ಮುತುವರ್ಜಿ ವಹಿಸಿ ಇದು ಮಾಡಿ ಅದು ಮಾಡಿ ಅಂತ ಪಟ ಪಟ ಅಂತ ಮಾಡಿಸ್ತಿರ್ತಾರೆ. ಇವ್ರದ್ದು ಏನಾಗೋಯ್ತು ಅಂದರೆ ದೊಡ್ಡ ದೊಡ್ಡವರೆಲ್ಲ 8 ಗಂಟೆ ತನಕ ಮಲಗಿ 8, 8:30ಗೆ ಚೌಟ್ರಿಗೆ ಬಂದರು. ಆವಾಗ ಶಾಸ್ತ್ರ ಮಾಡಿ ಅಂದರೆ ಆಗುತ್ತಾ ನೋಡಿ. ಈಗ 10 ಗಂಟೆನೇ, 10 ಗಂಟೆ ಆಯಿತು. 10 ಗಂಟೆಗೂ ನಮ್ಮ ಹುಡುಗಿ ಹಾಗೆ ಕುಂತೈತೆ. 10:15ಗೆ ಎಷ್ಟು ಬೇಗ ಅಂದರೆ ಕಾಲು ಗಂಟೆಗೆ ಆ ಶಾಸ್ತ್ರ ಮಾಡಾಕ್ಬಿಟ್ರು. ಅಂದರೆ ಮನೇಲಿ ಬೇರೆ ಅರ್ಶಿನ ಶಾಸ್ತ್ರ ಮಾಡಿದ್ರಂತೆ, ಕಾಲು ಗಂಟೆ ಬೇಗ ಮಾಡಿ ಪಾಪ ಸುಮ್ಮನೆ ಹಂಗೆ ಸ್ನಾನನೂ ಅಷ್ಟೇ ಸುಮ್ಮನೆ ಹಂಗೆ ಮಾಡಿಸ್ಬಿಟ್ಟು ಕಳಿಸಿದ್ರು. ನಮಗಿರ್ಬರೋ ಟೆನ್ಷನ್ನು ಹಿಂದೆಲೆ ಅಲ್ಲೇ ಕಳಿಸಿ ಕಳಿಸಿ ಅಂತಾರೆ. ನಾನು ಇಂಥವರೆಗೂ ಬಾಯಿ ಮುಚ್ಕೊಂಡಿದ್ದೆ.
ಆಮೇಲೆ ನಾವು ನೋಡೋತಕ್ಕ ನೋಡಿ ಪಿತ್ತ ನೆತ್ತಗತ್ತೋಯ್ತು. ಯಾಕೆ ಹಿಂಗೆ ಆಡ್ತಿದ್ದೀರಾ ನೀವು? ಇಂಥವ್ರಿಗೂ ಸುಮ್ಮನೆ ಇದ್ಬಿಟ್ಟು ಇವಾಗ ಕಳಿಸ್ಬಿಟ್ಟು ಕಳಿಸಿ ಕಳಿಸಿ ಅಂತ ಹೇಳ್ತೀರಲ್ಲ, ಟೈಮ್ ಇದ್ದಾಗ ಟೈಮ್ ವೇಸ್ಟ್ ಮಾಡ್ಕೊಂಡು ಓದ್ತಾ ಹೊಡ್ಕೊಂಡು ಇವಾಗ ಅದು ಇದು ಅಂತ ಹೇಳ್ತೀರಲ್ಲ. ಶಾಸ್ತ್ರ ಟೈಮಲ್ಲೆಲ್ಲ ನೀವು ಶಾಸ್ತ್ರ ಮಾಡದೆ ಎಲ್ಲ ಮನೆಗೆ ಹೋಗಿ ಆರಾಮಾಗಿ ನಿದ್ದೆ ಹೊಡ್ಕೊಂಡು ಇವಾಗ ಬಂದಿದ್ದೀರಲ್ಲ ನೀವು ಅಂತ ಹೇಳಿದ್ವಿ. ಇವಾಗ ಬಂದು ಶಾಸ್ತ್ರ ಶಾಸ್ತ್ರ ಅಂದರೆ ಲೇಟ್ ಆಗದೆ ಹಂಗೆ ಇರುತ್ತಾ ಅಂತ.
ಅವ್ರಿಗೇನು ಪಾಪ ಹೆಂಗೆ ಬೇಕೋ ಹಂಗೆ ಮಾಡಲಿಲ್ಲ. ಅವ್ರು ಯಾವ ಥರ ಕೇಳಿದ್ರು ಆ ಥರನೇ ನಾನು ಇರೋ ಟೈಮಲ್ಲೇ ಅದರಲ್ಲೇ ಅಡ್ಜಸ್ಟ್ ಮಾಡಿ ನಾನು ಚೆನ್ನಾಗಿ ಮಾಡಿಕೊಟ್ಟಿದ್ದೀನಿ. ಇದು ಕೂಡ ಚೆನ್ನಾಗಿ ಬಂತು. ಸ್ಯಾರಿ ಎಲ್ಲ ನಾವು ನೈಟೇ ಎಲ್ಲ ಪ್ಲೇಟಿಂಗ್ ಮಾಡಿ ಇಟ್ಕೊಂಡಿದ್ವಿ. ನರ್ಗೆ ಮತ್ತು ಸೆರಗು ಎಲ್ಲನೂ ನರ್ಗೆಲ್ಲ ತೆಗ್ದಿಟ್ಟು ಏನು ಎಲ್ಲ ಸ್ಟ್ರೈಟ್ ಮಾಡಿಕೊಂಡು ಪಿನ್ ಮಾಡಿ ಇಟ್ಕೊಂಡಿದ್ವಿ. ಅದರಲ್ಲಿ ಎಲ್ಲನೂ ಚೆನ್ನಾಗಿ ಬಂತು. ಬಟ್ ಹೂ ಮುಡ್ಸುವಾಗ ತುಂಬ ಇದು ಮಾಡಿಬಿಟ್ರು, ಅರ್ಜೆಂಟ್ ಮಾಡೇ ಬಿಟ್ರು. ದಿಂಡು ಇನ್ನೂ ಒಂದು 2-3 ದಿಂಡಿದ್ವು, ಆ ದಿಂಡೆಲ್ಲ ಮುಡ್ಸೋಣ ಅನ್ನೋ ಅಷ್ಟೊತ್ತಿಗೆ ಏ ಕಳಿಸಿ ಕಳಿಸಿ ಆಗಲ್ಲ ಅಂತ ಹೇಳ್ಬಿಟ್ರು. ಇನ್ನೇನು ಮಾಡೋದು ಅಂದ್ಬಿಟ್ಟು ಹಂಗೂ ಒಂದು ದಿಂಡು ಮುಡ್ಸಿದ್ವಿ, ಅದು ಸ್ವಲ್ಪ ಕ್ರಾಸ್ ಆಗೋಯ್ತು. ಇನ್ನೇನು ಮಾಡೋಕ್ಕಾಗುತ್ತೆ, ಕರ್ಕೊಂಡು ಹೊರಟೇ ಹೋದರು. ಅಲ್ಲಿ ನೀವೇ ನೋಡ್ಬೋದು ಈ ಜನ ಎಷ್ಟು ಜನ ತುಂಬಿಕೊಂಡಿದ್ದಾರೆ ಅಂತ. ಅಷ್ಟು ಜನ ತುಂಬಿಕೊಂಡ್ರೆ ನಮಗೆ ಮೇಕಪ್ ಮಾಡೋಕ್ಕಾಗುತ್ತಾ? ಹೇಳ್ತಾನೆ ಇದ್ದೀವಿ ಆಚೆ ಹೋಗಿ ಆಚೆ ಹೋಗಿ, ನಮಗೂ ಸ್ವಲ್ಪ ಟೈಮ್ ಬೇಕು, ನಮಗೂ ಸ್ವಲ್ಪ ಇದನ್ನೆಲ್ಲ ಮಾತಾಡ್ತಿದ್ರೆ ನಮಗೂ ಇರಿಟೇಷನ್ ಆಗುತ್ತೆ, ಹೋಗಿ ಹೋಗಿ ಅಂತಲೇ ಇದ್ದೀವಿ. ಒಬ್ಬರು ಆಯ್ತಾ ಆಯ್ತಾ ಅಂತ ಬತ್ತಿದಂಗೆ ಎಲ್ಲನೂ ಬಿಟ್ರು, ಆಯ್ತಾ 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 ಅಂತ ಇರೋ ಟೈಮಲ್ಲೇ ಮಾಡಿದ್ದೀವಿ. ನೋಡಿ ಎಲ್ಲ ಆಯ್ತಮ್ಮ ಬಾರಮ್ಮ ಬಾರಮ್ಮ ಅಂತಿದ್ದಾರೆ ಅವರೆಲ್ಲ.
ಬಟ್ ಎಲ್ಲನೂ ಚೆನ್ನಾಗಿ ಬಂತು, ಎಲ್ಲ ಫಿನಿಶಿಂಗ್ ಆಗಿ ಚೆನ್ನಾಗೇ ಮಾಡಿಕೊಟ್ಟಿದ್ದೀವಿ. ಆಮೇಲೆ ಕರ್ಕೊಂಡು ಹೋದರು. ಇದಾದಮೇಲೆ ಒಂದು ರಿಸೆಪ್ಷನ್ ಇತ್ತು ಅವ್ರದ್ದು. ಈ ಸೈಡು ಮೈಸೂರು ಭಾಗದಲ್ಲೆಲ್ಲ ಮಧ್ಯಾಹ್ನನೂ ಮತ್ತೆ ರಿಸೆಪ್ಷನ್ ಮಾಡ್ತಾರೆ. ನೈಟು ಮಾಡಿ ಬೆಳಗ್ಗೆ ಧಾರೆ ಮುಹೂರ್ತ, ಮತ್ತು ಮಧ್ಯಾಹ್ನ ಮತ್ತೆ ರಿಸೆಪ್ಷನ್ ಇರುತ್ತೆ. ಸೊ ರಿಸೆಪ್ಷನ್ ಇತ್ತು. ಸೊ ಅದಕ್ಕೂ ನಾವು ಮಾಡಿಕೊಡ್ಬೇಕಿತ್ತು. ಹಂಗಾಗಿ ಇದನ್ನು ಮತ್ತೆ ವೆಯ್ಟ್ ಮಾಡ್ತಿದ್ವಿ. ಈ ಗ್ಯಾಪಲ್ಲಿ ನಾವು ಹೋಗಿ ಊಟ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ನಾವು ಹೋಗಿ, ನಾವು ಕೂಡ ಫ್ರೆಶ್ ಅಪ್ ಆಗಿ ಹೋಗಿ ಊಟ ಮಾಡೋಕ್ಕೆ ಅಂತ ಹೊರಟ್ವಿ. ಸೊ ಅದಕ್ಕೂ ಮೊದಲು ತಾಳಿ ಕಟ್ಟೋವರೆಗೂ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದು ವಿಡಿಯೋ ಮಾಡ್ಕೊತಾ ಇದ್ದೆ ನಾನು. ಬಟ್ ತುಂಬ ಅಂದರೆ ತುಂಬ ನೆಗ್ಲೆಕ್ಟ್ ಮಾಡಿಬಿಟ್ರು ಪಾಪ. ಹುಡುಗಿ ಅಂದರೆ ರೆಡಿ ನಿಂತಿದೆ, ಮಾಡಿ ಇದು ಶಾಸ್ತ್ರ ಮಾಡಿ ಆ ಶಾಸ್ತ್ರ ಮಾಡಿ ಯಾವ್ದು ಮಾಡ್ತೀರ ಮಾಡಿ ಅಂತ. ಬಟ್ ಅವರು ಮಾಡೋಕ್ಕೆ ಅವರೇ ರೆಡಿ ಇಲ್ಲ ದೊಡ್ಡವರು. ಇನ್ನೂ ಟೈಮ್ ಇದೆ ಬಿಡು, ಅವ್ರಿಗೇನು 10:30ಗೆ ಧಾರೆ ಮುಹೂರ್ತ ಅಲ್ವ, 10:30ಯಿಂದ ಸ್ಟಾರ್ಟ್ ಮಾಡಿದ್ರು ಸಾಕು ಅನ್ನೋ ಥರ ತಲೇಲಿ ಇಟ್ಕೊಂಡ್ಬಿಟ್ಟಿದ್ರು ಅನಿಸುತ್ತೆ. 10:30ಗೆಲ್ಲ ರೆಡಿ ಇರಬೇಕು ಅಂತಂದರೆ ಬೆಳಗ್ಗೆಯಿಂದನೇ ಮಾಡಬೇಕು. ಬೆಳಗ್ಗೆಯಿಂದ ಮಾಡಿದ್ರೆ ತಾನೇ ನಾವು 10:30ಗೆ ಏನು ತಾಳಿ ಕಟ್ಸೋಕ್ಕಾಗುತ್ತೆ, ಅದೆಲ್ಲ ಕಟ್ಸೋಕ್ಕಾಗೋದು ಅಂತ ಅಂದ್ಬಿಟ್ಟು ಅವ್ರು ಅರ್ಥ ಮಾಡ್ಕೊಳ್ಲಿಲ್ಲ. ಇದಾದಮೇಲೆ ಹುಡುಗಿ ತಮ್ಮ ಬಂದರು, ಅವ್ರು ಕೂಡ ಗ್ರೂಮ್ ಮೇಕಪ್ ಮಾಡಿಸ್ಕೊಂಡ್ರು. ಅವರು ಕೂಡ ಮೇಕಪ್ ಮಾಡಿಕೊಟ್ಟು ನಾವು ಆಮೇಲೆ ಫ್ರೆಶ್ ಅಪ್ ಆಗಿ ನಾವು ಕೂಡ ಊಟಕ್ಕೆ ಹೋದ್ವಿ. ಹೊಟ್ಟೆ ತುಂಬ ಹಶ್ವಾಗ್ತಿತ್ತು ಅಂತ. ಅಷ್ಟೊತ್ತಿಗೆ ನಾವು ಮತ್ತೆ ಮಧ್ಯಾಹ್ನ ಹುಡುಗಿಗೆ ಮತ್ತೆ ಏನು ರಿಸೆಪ್ಷನಿಗೆ ಮೇಕಪ್ ಮಾಡಬೇಕಿತ್ತಲ್ವ, ಸೊ ಅದು ಅಷ್ಟೇ ಬಿಡಿ, ಎಲ್ಲ ಅರ್ಜೆಂಟ್ ಅರ್ಜೆಂಟ್, ಅಲ್ಲೂ ಆಯಿತಾ ಅಲ್ಲೂ ಆಯಿತಾ ಅಂತಲೇ ಕೇಳ್ತಾಯಿದ್ರು. ಸೊ ಅದು ಕೂಡ ಮೇಕಪ್ ಮಾಡಿಕೊಟ್ವಿ. ಅದು ಕೂಡ ಈ ಥರ ಬಂತು ನೋಡಿ. ಅವರು ಮಧ್ಯಾಹ್ನ ರಿಸೆಪ್ಷನ್ಗೆ ಈ ಥರ ಬೇಕಿತ್ತಂತೆ, ಈ ಥರ ಮಾಡಿಕೊಟ್ವಿ. ನಾವು ಇಲ್ಲಿಂದ ಚನ್ನರಾಯಪಟ್ಟಣಕ್ಕೆ ಹೋಗ್ಬೇಕಾಗಿತ್ತು. ನಮಗೆ ಭಯ ಆಗ್ತಿತ್ತು, ಇಲ್ಲೇ 2-3 ಗಂಟೆ ಆಗೋಯ್ತು, ಹೆಂಗಪ್ಪ ಮಾಡೋದು, ಮತ್ತು ನಾವು ಚನ್ನರಾಯಪಟ್ಟಣಕ್ಕೆ ಹೋಗೋಕ್ಕಾಗುತ್ತಾ, ಅಲ್ಲೂ 4 ಗಂಟೆ 5 ಗಂಟೆಯಿಂದ ಸ್ಟಾರ್ಟ್ ಮಾಡ್ಕೊಂಡ್ರು ಮಾಡಬೇಕಲ್ಲ ಬ್ರೈಡ್ಗೆ ಅಂತ ಹೇಳ್ಬಿಟ್ಟು ಇವ್ರಿಗೆ ಹೇಳಿದ್ವಿ ಸ್ವಲ್ಪ ಬೇಗ ಬನ್ನಿ ಅಂತ ಹೇಳ್ಬಿಟ್ಟು. ಸೊ ಏನೇ ಬೇಗ ಬಂದರೂ ಮತ್ತೆ ಅವರು ಅರ್ಜೆಂಟ್ ಮಾಡ್ತಾನೇ ಇದ್ದರು, ಬೇಗ ಕಳಿಸಿ ಕಳಿಸಿ ಅಂತ. ಇದು ರಿಸೆಪ್ಷನ್ನು, ಇದೊಂದು ಸ್ವಲ್ಪ ಇರಲಿ ಅಂದ್ಬಿಟ್ಟು <laughs> ವಿಡಿಯೋ ಮಾಡಿಕೊಂಡೆ. ಇದಾದಮೇಲೆ ನಾವು ಹೊರಟ್ವಿ. ನಾವು ನಮಗೆ ಚನ್ನರಾಯಪಟ್ಟಣಕ್ಕೆ ಹೋಗೋ ಏನು ಆರ್ಡ್ರ್ ಇತ್ತಲ್ಲ, ಚನ್ನರಾಯಪಟ್ಟಣಕ್ಕೆ ಹೋಗಬೇಕಾಗಿತ್ತು. ಸೊ ಅಲ್ಲಿಗೆ ಹೊರಟ್ವಿ ನಾವು. ಕೊಡೋದಿಷ್ಟು ಕಡಿಮೆ ಟೈಮ್ ಕೊಟ್ಬಿಡ್ತಾರೆ, ಮೇಕಪ್ ಮಾತ್ರ ಮಾಡಿ ಮಾಡಿ ಅಂತಾರೆ. ಸಿಕ್ಕಿರೋ ಇಷ್ಟು ಕಡಿಮೆ ಟೈಮಲ್ಲಿ ಹೆಂಗೆ ಮೇಕಪ್ ಮಾಡೋಕ್ಕಾಗುತ್ತೆ ಹೇಳಿ? ಹಂಗೂ ಮಾಡಿದ್ದೀವಿ. ಬಟ್ ಯಾವುದನ್ನು ಅರ್ಧ ಬರ್ಧ ಅನ್ನೋ ಥರ ಮಾಡಿಲ್ಲ, ಫುಲ್ಫಿಲ್ ಮಾಡೇ ನಾನು ಕೊಟ್ಟಿದ್ದು. ಆ ಟೈಮಲ್ಲಿ ಹೇರ್ ಸ್ಟೈಲು ಅಷ್ಟೇ, ಸ್ಯಾರಿ ಮತ್ತು ಮೇಕಪ್ ಎಲ್ಲನೂ ಅಷ್ಟೇ ಒಳ್ಳೆ ಫಿನಿಶಿಂಗ್ ಕೊಟ್ಟೆ ನಾವು ಮಾಡಿದ್ದು. ಇನ್ನು ನಾವು ಕೂಡ ಬಂದ್ವಿ ಚನ್ನರಾಯಪಟ್ಟಣಕ್ಕೆ. ನಾವಿವಾಗ ಚೌಟ್ರಿಗೆ ಹೊರಡ್ತಾ ಇದ್ದೀವಿ. ಇನ್ನೇನು ಬಸ್ ಸ್ಟ್ಯಾಂಡಿಂದ ಒಂದು ಸ್ವಲ್ಪ ದೂರ ಆಯ್ತಷ್ಟೇ, ವಾಕಬಲ್ ಡಿಸ್ಟೆನ್ಸೇ ಆಗುತ್ತೆ. ಬಟ್ ಏನು ಮಾಡೋದು, ಲಗೇಜ್ ತುಂಬ ಇದ್ದಿದ್ದರಿಂದ ಆಟೋದಲ್ಲಿ ಹೋಗ್ಬೇಕಾಗಿ ಬಂತು. ಆಟೋದಲ್ಲೇ ಹೊರಟ್ವಿ ನಾವು. ನನಗೆ ನನ್ನ ಹಸ್ಬೆಂಡ್ ಇದ್ದರೆ ನನ್ನ ಭಯನೇ ಇರಲ್ಲ, ತಲೆನೇ ಕೆಡಿಸ್ಕೊಳ್ಳಲ್ಲ. ಎಷ್ಟು ಹೆಲ್ಪ್ ಮಾಡ್ತಾರೆ ಗೊತ್ತಾ. ಬ್ಯಾಗು ಅಷ್ಟೇ, ಎಷ್ಟೇ ವೆಯ್ಟ್ ಇದ್ದರೂ ಅಷ್ಟೇ ಪಾಪ ಎತ್ಕೊಂಡು ಹೋಗ್ತಾರೆ, ನನಗೆ ಆಗಲ್ಲ ಅಂದ್ಬಿಟ್ಟು. ನಾನೂ ಚಿಕ್ಕ ಚಿಕ್ಕ ಬ್ಯಾಗೆಲ್ಲ ನಾನು ಎತ್ಕೊತೀನಿ, ಎಲ್ಲ ಒಂದೇ ಬ್ಯಾಗಲ್ಲಿ ಇಡೋದು ಬೇಡ ಅಂತ. ಬಟ್ ಈ ಸರಿ ಒಂದು ಸ್ವಲ್ಪ ಎಡವಟ್ಟಾಯಿತು, ಬೇರೆ ಬ್ಯಾಗ್ ಒಂದೇ ಬ್ಯಾಗಿಗೆಲ್ಲ ಇಟ್ಕೊಂಡಿದ್ರಿಂದ ತುಂಬಾ ಇಬ್ಬರಿಗೂ ಕಷ್ಟ ಆಗೋಯಿತು, ನನಗೂ ರಾಜುಗೂ ತೊಗೊಂಬರೋಕ್ಕೆ. ಏನು ಮಾಡೋದು ಅಂತ ಹೇಳ್ಬಿಟ್ಟು ಸುಮ್ಮನೆ ಆದ್ವಿ. ಇನ್ನು ಈ ಮದುವೆ ಬಂದು ರಾಜು ಫ್ರೆಂಡ್ ಅವ್ರದ್ದೇ.
ರಾತ್ರಿಗೆಲ್ಲ ಅವ್ರ ಫ್ಯಾಮಿಲಿ ಕೂಡ ಬಂದಿತ್ತು, ಅವ್ರ ಹಸ್ಬೆಂಡು ಮತ್ತು ತಂಗಿ, ಅಕ್ಕ ಅವರೆಲ್ಲ ಬಂದಿದ್ದರು. ಈಗ ಹೋಗಿ ನಾವು ಮೇಕಪ್ ಮಾಡ್ಕೊಡ್ಬೇಕಿತ್ತು. ನಾವು ಚೌಟ್ರಿಗೆ ಎಂಟ್ರಿ ಆಗ್ತಿದ್ದಂಗೆ ಇದು ಯಾವುದಪ್ಪ ಇದು ಬೇರೆ ಬೇರೆ ಫೋಟೋ ಐತಲ್ಲ, ಯಾರು ಬೇರೆ ಬೇರೆದಕ್ಕೆ ಏನಾದರೂ ಬಂದ್ಬಿಟ್ವಾ ಅಂತಲೂ ಅನ್ನಿಸ್ತಾ ಇತ್ತು. ಬಟ್ ಅವರು ಅವಾಗ ತಾನೇ ಫಂಕ್ಷನ್ ಮುಗಿಸಿ ಖಾಲಿ ಮಾಡ್ತಿದ್ದವ್ರು ಅವರು. ಅಷ್ಟೊತ್ತಿಗೆ ನಾವು ರೀಚ್ ಆದ್ವಿ. ಆಮೇಲೆ ಇಲ್ಲೂ ಕೂಡ ಹುಡುಗಿ ಇನ್ನೂ ಬಂದಿರಲಿಲ್ಲ. ಆಮೇಲೆ ನೋಡಿ ಇಲ್ಲಿ ನಿಂತಿದೆ, ಬಂತು ಹುಡುಗಿ. ಹೆಂಗೂ ಇವ್ರು ಸ್ವಲ್ಪ ಬೇಗ ಬಂದರು ನೋಡಿ, ಟೈಮಿಂಗ್ಸ್ ಇನ್ನೂ 4:20. ಸೊ ಇವರು ಕೂಡ ಬಂದರು. ನಮಗೆ ರೂಮ್ ವ್ಯವಸ್ಥೆ ಮಾಡಿಕೊಡಿ ಅಂತ ಕೇಳಿದ್ವಿ. ಅಷ್ಟೊತ್ತಿಗೆಲ್ಲ ಅವರು ಕೂಡ ರೂಮ್ ವ್ಯವಸ್ಥೆ ಮಾಡಿಕೊಟ್ರು. ಬಟ್ ನಮಗಾಗಿದ್ದಲ್ಲೆಲ್ಲ ನೋಡಿದ್ರೆ ಅಯ್ಯೋ ಏನಪ್ಪ ನಿಜವಾಗ್ಲೂ ನಾವು ಇಲ್ಲಿ ಚೌಟ್ರಿ ಮುಟ್ತೀವ, ಇಲ್ಲಿ ಕರೆಕ್ಟ್ ಟೈಮಿಗೆ ಬಂದು ಮೇಕಪ್ ಮಾಡೋಕ್ಕಾಗುತ್ತಾ ಅನ್ನಂಗೆ ಆಗ್ಬಿಡ್ತು. ಬೆಳಗ್ಗೆ ಎಲ್ಲ ಆಗಿದ್ದು ನೋಡಿದ್ರೆ ಇನ್ನು ಮತ್ತೆ ಇನ್ನೊಂದು ಮೇಕಪ್ ಇದೆ, ಯಾವುದಕ್ಕೆ ಎಷ್ಟೊತ್ತಿಗೆ ಕಳಿಸ್ತಾರೋ ಏನೋ ಎತ್ತಲೋ ಅಂತ ತುಂಬಾ ಗಾಬರಿ ಆಯಿತು. ಸದ್ಯ ಹೆಂಗೂ ಕರೆಕ್ಟಾಗಿ ರೀಚ್ ಆದ್ವಿ ಚೌಟ್ರಿಗೆ ಬೇಗ ಬಂದು, ಅಲ್ಲೂ ಕೂಡ ಬೇಗ ಮುಗಿಸ್ಕೊಟ್ಟು ಬಂದಿದ್ದಕ್ಕೆ <laughs> ಬೇಗ ಬಂದಿದ್ದಾಯಿತು. ಇನ್ನು ಇಲ್ಲಿ ಕೂಡ ರೂಮ್ ಕೊಟ್ಟರು. ನಾನು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ ಅಷ್ಟೇ. ಇಲ್ಲೂ ಕೂಡ ಬ್ರೈಡ್, ನಾನ್ ಬ್ರೈಡ್ ಎಲ್ಲರೂ ಇದ್ದರು. ಸೊ ಅವ್ರಿಗೆಲ್ರಿಗೂ ಮೇಕಪ್ ಮಾಡಬೇಕಾಗಿತ್ತು. ಎಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ವಿ. ಒಂಥರ ರೆಸ್ಟೇ ಇಲ್ದಂಗೆ ಆಗ್ಬಿಡ್ತು. ನಾವು ಮೇಕಪ್ ಮಾಡಿ ಸೀದಾ ನಮ್ಮ ಮನೆಗೆ ಹೋಗ್ಬಿಟ್ಟಿದ್ರೆ ಆಗಿರೋದು ಅಂತ ಅನ್ನಿಸ್ತು. ನಾವು ಬೆಳಗ್ಗೆನೇ ಮೇಕಪ್ ಮಾಡಬೇಕಲ್ವ, 10 ಗಂಟೆ ಅಂದ್ರೂ ಅಯ್ಯೋ ಬಿಡು ಮತ್ತೆ ಹೋಗಿ ಮತ್ತೆ ಲಗೇಜೆಲ್ಲ ಎಳ್ಕೊಂಬರ್ಬೇಕಲ್ಲ, ಇಲ್ಲೇ ಚೌಟ್ರಲ್ಲೇ ಮಲ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ನಾವಲ್ಲೇ ಚೌಟ್ರಿಲಿ ಮಲ್ಕೊಂಡಿದ್ವಿ. ಏಕೆಂದರೆ ಓದು ಮುಗಿಸ್ಕೊಂಬಂದ್ವಲ್ಲ ಆ ಮದುವೆಲಿ. ಸೊ ಆ ಮದುವೆ ಈ ಮದುವೆ ನೀಟಾಗಿ ಅಂದರೆ ಚೌಟ್ರಲ್ಲಿ ಅಂದರೆ ನೀಟಾಗಿ ನಿದ್ದೆ ಮಾಡೋಕ್ಕಾಗಲ್ಲ, ಅವ್ರು ಏನೇ ಜಾಗ ಕೊಟ್ಟರು ನಿದ್ದೆ ಬರೋಲ್ಲ ನಮಗೆ ಹೊರಗಡೆ. ಇನ್ನೇನು ಮಾಡೋದು ಅಂದ್ಬಿಟ್ಟು ಹಂಗೆ ಅಡ್ಜಸ್ಟ್ ಮಾಡ್ಕೊಂಡ್ವಿ. ಸಾಕಾಗ್ಬಿಟ್ಟಿತ್ತು ಆಗಲೇ ನನಗೆ. ಯಾವಾಗ ಮನೆ ಕಡೆ ಹೋಗ್ತೀನಿ, ಯಾವಾಗ ನನ್ನ ಗಂಡನ ನೋಡ್ತೀನಿ, ನನ್ನ ಮಗುನ ನೋಡ್ತೀನಿ ಅನ್ನಂಗೆ ಆಗ್ಬಿಟ್ಟಿತ್ತು. ಇನ್ನು ಇವ್ರದ್ದು ಕೂಡ ಮೇಕಪ್ ಆಯಿತು. ಇವರೇ ಬ್ರೈಡು. ಸೊ ಇವರಿಗೆ ಹೇರ್ ಸ್ಟೈಲ್ ಈ ಥರ ಕೇಳಿದರು, ಈ ಥರ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ತುಂಬ ಸಿಂಪಲಾಗಿ ಮಾಡಿಸ್ಕೊಂಡ್ರು. ನನಗೆಲ್ಲ ಜಾತ್ರೆ ಜಾತ್ರೆ ಥರ ಬೇಡ, ಚಂದ ಇರಲಿ, ಸಿಂಪಲಾಗಿ ಸೆಟಲಾಗಿ ಚೆನ್ನಾಗಿರಲಿ ಅಂತ ಹೇಳಿದರು. ಮೇಕಪ್ ಹೇರ್ ಸ್ಟೈಲಿಂದನೂ ಹಿಡಿದು. ಸೊ ಅವ್ರಿಗೆ ಕೇಳಿದ ಥರನೇ ಮಾಡಿಕೊಟ್ವಿ. ಇನ್ನು ಇವ್ರಿಗೆ ಬಂದು ಎಂಗೇಜ್ಮೆಂಟಲ್ಲಿ ತುಂಬಾ ಅಂದರೆ ತುಂಬಾ ಜಾಸ್ತಿ ಮೇಕಪ್ ಮಾಡಿದ್ರಂತೆ. ಹಂಗಾಗಿ ಆ ಥರ ಮಾಡಬೇಡಿ ಅಂತ ಹೇಳಿದರು, ಸಿಂಪಲಾಗಿ ಮಾಡಿ ಅಂತ. ಹಂಗಾಗಿ ಹಂಗೆ ಮಾಡಿಕೊಟ್ವಿ.
ಜಾಸ್ತಿ ಆಗಿ ಹಿಂಗಂದ್ರೆ ಕೈ ಗೊತ್ತಿಲ್ಲ.
ಹೆಂಗನಿಸ್ತು ಅವ್ರ ಮೇಕಪ್ ಹೇಳಿ ನೀವು?
ಚೆನ್ನಾಗಿದೆ.
ಚೆನ್ನಾಗಿದೆ, ನ್ಯಾಚುರಲ್ ಆಗಿದೆ.
ಚೆನ್ನಾಗಿದೆ. ಅಪ್ಪು ಕರಿ ಆಂಟಿ ಒಂದು
ಇನ್ನು ರಿವ್ಯೂ ತೊಗೊತಾ ಇದ್ಲು ನಮ್ಮ ಭಾಗ್ಯ ಹೇಗಿದೆ ಅಂತ ಹೇಳ್ಬಿಟ್ಟು. ಇನ್ನು ಇವಾಗ ಕೇಳಿಸ್ಕೊಂಡ್ರಿ ಅಲ್ವಾ ನೀವು, ಅಪ್ಪಂಗೆ ಅಪ್ಪ ಎಲ್ಲಿ ಅಪ್ಪ ಎಲ್ಲಿ ಅಂತ ಕೇಳ್ತಿತ್ತಲ್ವ ಈ ಹುಡುಗಿ, ಮದುವೆ ಹುಡುಗಿ. ಇವ್ರ ಹೆಸರು ದೀಪಾ ಅಂತ. ಇವರು ನಮಗೆ ಗೊತ್ತು, ಇವರು ರೂಪಾ ದೀಪಾ ಅಂತ ಅಕ್ಕ ತಂಗಿಯವರು. ಇವರು ಅವ್ರ ಹಸ್ಬೆಂಡು. ಇವರು ಕೂಡ ಮೇಕಪ್ ಮಾಡಿಸ್ಕೊಂಡ್ರು ಇವರಿಬ್ಬರೂ.
ಬ್ರೈಡ್, ಈಗ ನಾನು ಬ್ರೈಡ್ ವಿಷಯ ಹೇಳ್ತೀನಿ. ಪಾಪ ಅದು ನನ್ನ ಮೇಕಪ್ ಮಾಡಿ ಹೇರ್ ಸ್ಟೈಲೆಲ್ಲ ಮಾಡೋ ಅಷ್ಟೊತ್ತಿಗೆ ನಾವು ಎಷ್ಟು ಸರಿ ಅಪ್ಪ ಎಲ್ಲಿ ಅಪ್ಪ ಎಲ್ಲಿ ಅಂತ ಹೆಂಗೆ ಕೇಳ್ತಿತ್ತು ಗೊತ್ತಾ? ಎಷ್ಟು ನೆನೆಸ್ಕೊಂತು ಅಂದರೆ ಅವ್ರ ಅಪ್ಪನ ಒಂದು ಕ್ಷಣನೂ ಸುಮ್ಮನೆ ಇರಲಿಲ್ಲ. ಅಪ್ಪ ಎಲ್ಲಿ ಅಪ್ಪ ಎಲ್ಲಿ, ಅಪ್ಪಂಗೆ ಫೋನ್ ಮಾಡಬೇಕು, ಅಪ್ಪ ಹಂಗೆ ಅಪ್ಪ ಹಿಂಗೆ, ಇದೇ ಥರ ಬರೀ ಅಪ್ಪರ ಅಪ್ಪನ ಹುಡ್ಕೋದು ಕೇಳೋದೇ ಆಗೋಯ್ತದು. ನನಗಂತೂ ಕಣ್ಣಲ್ಲಿ ನೀರು ತುಂಬ್ಕೊಂಬಿಡ್ತು. ಎಷ್ಟು ಪ್ರೀತಿ ಹುಡುಗಿಗೆ ಅಪ್ಪನ ಕಂಡ್ರೆ. ಮತ್ತು ನಂಗೆ ನಮ್ಮಪ್ಪನೇ ಜ್ಞಾಪಕಕ್ಕೆ ಬಂತು. ನನಗೆ ಅಲ್ಲೇ ಕಣ್ಣಲ್ಲೆಲ್ಲ ನೀರು ತುಂಬ್ಕೊಂಬಿಟ್ಟು, ಆ ದೇವರು ನಮ್ಮ ಅಪ್ಪನ ಇನ್ನೂ ಒಂದಷ್ಟು ವರ್ಷ ಬದುಕಿಸ್ಬೇಕಿತ್ತು, ಯಾಕೆ ಕಿತ್ಕೊಂಬಿಟ್ಟ ಅಂತ ನಂಗೆ ಅದೆಲ್ಲ ಬೇಜಾರಾಗೋಯ್ತು. ಎಷ್ಟು ನೋವಾಯಿತು ಗೊತ್ತಾ? ಹುಡುಗಿ ಕೇಳ್ತಿದ್ದಕ್ಕೆ ಒಂದು ಕಡೆ ಖುಷಿನೂ ಆಗೋದು, ಇನ್ನೊಂದು ಕಡೆ ಆನಂದ ಬಾಷ್ಪ, ಇನ್ನೊಂದು ಕಡೆ ನನಗೆ ನಮ್ಮಪ್ಪ ಜ್ಞಾಪಕಕ್ಕೆ ಬಂದು ಕಣ್ಣಾಗೆಲ್ಲ ನೀರು ಬರೋದು. ಮೇಕಪ್ ಮಾಡೋಕ್ಕೆ ಹೇರ್ ಸ್ಟೈಲ್ ಮಾಡೋಕ್ಕೆ ಅಂತ ಕೂರಿಸ್ಕೊಂಡಾಗಿಂದನೂ ಅಪ್ಪ ಅಪ್ಪ ಅಂದಿದ್ದೆ. ಅದು ಅಪ್ಪ ಅಪ್ಪ ಅಂದಾಗೆಲ್ಲ ನನಗೆ ಅಳು ಬರ್ತಾಯಿತ್ತು.
ನಮಗೂ ಅಷ್ಟೇ, ನಂಗೆ ನಮ್ಮ ಅಪ್ಪ ಅಂದರೆ ತುಂಬ ಇಷ್ಟ. ನಮ್ಮ ಅಪ್ಪನ ಅಣ್ಣ ಅಂತ ಕರೆಯೋದು. ಸೊ ಎಲ್ಲಾದರೂ ಹೊರಗಡೆ ಹೋದರೂ ಸಾಕು, ನಾವು ನಮ್ಮ ಅಣ್ಣ, ನಮ್ಮಮ್ಮ ನಾಳೆ ಎಷ್ಟು ಸರಿ ಕೇಳ್ತೀವಿ, ಅಮ್ಮ ಅಣ್ಣ ಎಲ್ಲಿ ಅಣ್ಣ ಎಲ್ಲಿ, ಅಣ್ಣ ಬಂತ ಅಣ್ಣ ಬಂತ ಅಣ್ಣ ಬಂತ, ಯಾವಾಗಲೂ ಹಿಂಗೆ ಕೇಳ್ತಾಯಿದ್ವಿ. ಒಂದು ಕ್ಷಣ ಕಣ್ಮರೆ ಆಗಂಗಿರ್ತಿರ್ಲಿಲ್ಲ.
ನಮ್ಮ ಅಣ್ಣ ಟೀಚರು, ಏನೋ ಮೀಟಿಂಗು ಅಂತ ಹೊರಗಡೆ ತುಮಕೂರಿಗೆ ಆ ಥರ ಟ್ರೈನಿಂಗ್ ಏನಾದರೂ ಹಾಕಿದರೆ ಇಷ್ಟೊತ್ತಿಗೆ ಬರ್ತೀನಿ ಅಂತ ಹೇಳೋಗಿರೋದು. ಅಷ್ಟೊತ್ತಿಗೆ ಬರಲಿಲ್ಲ ಅಂದರೆ ಎಷ್ಟೊಂದು 20 ಸರಿ ಕೇಳ್ತಿದ್ವಿ, ಒಂದು 20 ಸರಿ ಫೋನ್ ಹೊಡಿತಾಯಿದ್ವಿ, ಅಣ್ಣ ಬರಲಿಲ್ಲ, ಅಣ್ಣ ಎಲ್ಲಿದ್ಯಾ ಇನ್ನು ಬೇಗ ಬಾರಣ್ಣ ಅಂತ ಹಿಂಗೆಲ್ಲ ಕೇಳ್ತಾಯಿದ್ವಿ ನಾವು. ನಾವು ಈಗಲೂ ನಮ್ಮ ಅಣ್ಣ ನಮ್ಮ ಜೊತೇಲೈತೆ ಅಂತಲೇ ಅಂದ್ಕೊಳ್ಳೋದು. ಆದರೆ ಯಾವತ್ತೂ ನಮ್ಮ ಅಣ್ಣನ ಮಾತು, ನಮ್ಮ ಅಣ್ಣ ಮಾತಾಡೋ ಸ್ಟೈಲು ಅದು ಯಾವುದೂ ನಾವು ಮರ್ತಿಲ್ಲ. ಈಗಲೂ ನಮ್ಮ ನಿರಣ್ಣನೂ ಅಷ್ಟೇ, ನಾನು ಅಷ್ಟೇ ಜ್ಞಾಪಿಸ್ಕೊಂತಾನೆ ಇರ್ತೀವಿ. ಅವೆಲ್ಲ ಒಂದು ನೆನಪಾಗಿ ಉಳ್ಬಿಡ್ತು ಅನ್ನೋದು ಒಂದೇ ನನಗೆ ಬೇಜಾರು. ಇನ್ನೂ ಒಂದಷ್ಟು ವರ್ಷ ನಮ್ಮಪ್ಪ ಬದುಕಬೇಕಾಗಿತ್ತು ಅನ್ನೋದು ಆಸೆ ನನಗೆ. ನಾನು ಚಿಕ್ಕ ಹುಡುಗಿ ಇದ್ದಾಗಿಂದನೂ ಅಷ್ಟೇ, ನಮ್ಮ ಅಪ್ಪಂಗೆ ಒಂಚೂರು ರಕ್ತ ಬಂತು ಅಂದರೆ, ಈ ಶೇವಿಂಗ್ ಮಾಡ್ಕೊಳ್ಳುವಾಗ ಸ್ವಲ್ಪ ಕೆನ್ನೆಲ್ಲಿ ರಕ್ತ ಬಂತು ಅಂದರೆ ನಮ್ಮಮ್ಮ ನಂಗೆ ಪುಟ್ಟ ಪುಟ್ಟ ಫ್ರಾಕ್ ಇಡೋದು. ಆ ಫ್ರಾಕ್ನ ತೆಗೆದು ಹಿಂಗೆ ಒರೆಸ್ತಾ ಇದ್ದೆ, ಅಯ್ಯೋ ರಕ್ತ ಬಂದ್ಬಿಡ್ತಲ್ಲಣ್ಣ ರಕ್ತ ಬಂದ್ಬಿಡ್ತಲ್ಲಣ್ಣ ಅಂತ. ಅಷ್ಟು ಇಷ್ಟ ನಂಗೆ ನಮ್ಮ ಅಣ್ಣ ಅಂದರೆ.
ಏನು ಮಾಡೋಕ್ಕಾಗಲ್ಲ, ಅದೃಷ್ಟ ಇರೋರು ಜಾಸ್ತಿ ವರ್ಷ ಅವ್ರ ಅಪ್ಪ ಅಮ್ಮನ ಜೊತೆ ಜೀವನ ಮಾಡ್ತಾರೆ, ಅದೃಷ್ಟ ಇಲ್ಲದವ್ರಿಗೆ ಆ ಅದೃಷ್ಟ ಇಲ್ಲ ಅಷ್ಟೇ. ನಾವಷ್ಟೇ ಅನಿಸುತ್ತೆ ಕೇಳ್ಕೊಂಬಂದಿದ್ದು.
ಇನ್ನು ಇದು ಮಾರ್ನಿಂಗ್ ಮೇಕಪ್, ಇದು ಮುಹೂರ್ತದ ಮೇಕಪ್ಪು. ಸೊ ಆವಾಗಲೂ ಕೂಡ ಅವರು ಬೇಗ ಬಂದರು ಬ್ರೈಡು ಮೇಕಪ್ ಮಾಡಿಸ್ಕೊಳ್ಲಿಕ್ಕೆ ಅಂತ ಹೇಳ್ಬಿಟ್ಟು. ಇಲ್ಲಿ ಸ್ವಲ್ಪ ಎಲ್ಲ ಬೇಗ ಬೇಗ ನಡೀತು, ಯಾರೂ ಆತ್ರ ಆತ್ರವಾಗಿ ಕಳಿಸಿ ಕಳಿಸಿ ಅನ್ನೋದು ಆ ಥರದ್ದೆಲ್ಲ ಏನೂ ಕೇಳಲಿಲ್ಲ ನಾವು. ನಮಗೆ ತುಂಬ ಟೈಮ್ ಇತ್ತಿಲ್ಲಿ ಮೇಕಪ್ ಮಾಡೋಕ್ಕೆಲ್ಲ ಅಂತ ನಮಗೂ ಆರಾಮಾಗಿ ನಾವು ಮೇಕಪ್ ಮಾಡಿದ್ವಿ. ಇನ್ನು ಇವರು ಮದುವೆ ಮುಹೂರ್ತಕ್ಕೆ ಅಂತ ಹೇಳ್ಬಿಟ್ಟು ಈ ಥರ ಹೇರ್ ಸ್ಟೈಲೇ ಕೇಳಿದ್ದಿದ್ದು. ಇವಾಗೆಲ್ಲ ಮುಹೂರ್ತಕ್ಕೆ ಮೊಗ್ಗಿನ ಜಡೆ ಕೇಳಲ್ಲ, ಈ ಥರ ಇವಾಗೆಲ್ಲ ಜಡೆ ಬಿಲ್ಲೆ ಮತ್ತು ಬಂಗಾರ ಜಡೆ ಬಿಲ್ಲೆ ಅಂತ ಬರುತ್ತಲ್ಲ, ಸೊ ಅದನ್ನು ಹಾಕಿಸ್ಕೊತಾರೆ. ಈಗೆಲ್ಲ ಅಲ್ಲೇ <laughs> ಮೊಗ್ಗಿನ ಜಡೆ ಎಲ್ಲ ಹೋಗ್ತಾ ಇದೆ, ಯಾರೂ ಕೇಳ್ತಾನೆ ಇಲ್ಲ. ಈ ಥರ ಜಡೆಗಳು ಹಾಕಿಸ್ಕೊತಾರೆ. ಈ ಥರದ್ದನ್ನೇ ಸುಮಾರು ಥರ ಹಾಕ್ಬೋದು. ಸೊ ಆ ಥರ ಅವ್ರು ನೋಡಿ ಕೇಳ್ತಾರೆ. ಇವರು ಕೂಡ ಫೋಟೋಸ್ ಕಳಿಸಿದ್ರು ನಮ್ಗೆ ಈ ಥರ ಹಾಕ್ಕೊಡಿ ಅಂತ ಹೇಳ್ಬಿಟ್ಟು. ಸೊ ಇದಕ್ಕೆ ಇಬ್ಬರು ಹೆಲ್ಪ್ ಬೇಕೇ ಬೇಕು. ಸೊ ಇಬ್ಬರು ಕೂಡ ಹಾಕ್ತಾಯಿದ್ವಿ.
ಇದು 2 ಚೌಲಿ ಸೇರಿಸಿ ಹಾಕಬೇಕು ಈ ಜಡೆ ಹಾಕಬೇಕು ಅಂತಂದರೆ. ಸೊ ಈ ಥರ ಜಡೆ ಬರಬೇಕು ಅಂದರೆ 2 ಚೌಲಿಯಿಂದನೇ ಹಾಕಬೇಕು. ಸೊ ಇವ್ರದ್ದು ಕೂಡ ಮುಗೀತು. ಇವ್ರನ್ನ ಮೇಕಪ್ ಎಲ್ಲ ಮಾಡಿ ಜಡೆ ಸ್ಯಾರಿ ಇದೆಲ್ಲ ಹಾಕಿ ಅವ್ರು ಫೋಟೋಶೂಟ್ ಮಾಡೋಕ್ಕೆ ಕರೆದ್ರು. ಸೊ ಅವ್ರು ಕೂಡ ಹೋದರು. ಇದು ಅವ್ರ ಅಕ್ಕ. ಸೊ ಅವರು ಕೂಡ ಮೇಕಪ್ ಮಾಡಿಸ್ಕೊಂಡು ಎಷ್ಟೆಲ್ಲ ಹಾಕಿ ಅವ್ರನ್ನೂ ಕೂಡ ಆಚೆ ಬಿಟ್ವಿ. ಇವರಿಬ್ಬರು ಅಕ್ಕ ತಂಗಿ ಮಾತಾಡ್ತಾಯಿದ್ರು. ಇವರು ಒಂಥರ ಕ್ಯೂಟ್ ಕ್ಯೂಟಾಗಿ ಜಗಳ ಆಡ್ತಾರೆ, ಒಂಥರ ನೋಡೋಕ್ಕೆ ಒಂದು ಚಂದ, ಕೇಳೋಕ್ಕೂ ಒಂಥರ ಚಂದ, ಒಂಥರ ಚೆನ್ನಾಗಿ ಮಾತಾಡ್ತಾರೆ ಇವರಿಬ್ಬರು. ಇನ್ನು ಯಾರ್ಯಾರು ಮೇಕಪ್ ಮಾಡಿಸ್ಕೊಂಡ್ರು ಅದೆಲ್ಲ ನೋಡಿ ಫೋಟೋಸ್ ವಿಡಿಯೋಸ್ ತಕ್ಕಂತಿದೆ. ಅಲ್ಲಿಗೆ ಇಲ್ಲಿ ಮುಗೀತು ನನ್ನ ಮೊಬೈಲು. ಅದರಲ್ಲಿ ಸ್ಟೋರೇಜ್ ಜಾಸ್ತಿ ಕೂಡ ಆಗೋಯಿತು. ಪೆನ್ಡ್ರೈವ್ ಕೂಡ ತಗೊಂಡೋಗ್ತೀನಿ, ಅಲ್ಲಿ ಹಾಕೋಕ್ಕೆ ಟೈಮ್ ಸಿಗೋಲ್ಲ. ಸೊ ಹಂಗಾಗಿ ಇಲ್ಲಿಗೆ ನನ್ನ ಮೊಬೈಲ್ ತುಂಬಿತು. ನಾನು ನನ್ನ ರಾಜು ಅವ್ರ ಫೋನಲ್ಲಿ ಮಾಡಿದೆ. ಇದು ಅವರೇ ಕಳಿಸಿರೋ ವಿಡಿಯೋ. ಫೋಟೋಸ್ ಎಲ್ಲ ಬಂದ ಮೇಲೆ ಅದು ಇನ್ನೂ ಕ್ಯಾಪ್ಚರ್ ಮಾಡ್ಕೊಂಡಿದ್ರು, ಅದೆಲ್ಲ ಅವ್ರು ಕಳಿಸಿರೋದೆ. ಸೊ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಎಲ್ಲರೂ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ಬೇಗ ಬಂದು ತಲುಪುತ್ತೆ, ಅಂದರೆ ನೋಟಿಫಿಕೇಷನ್ ಬರುತ್ತೆ. ನಾನು ಆ ವಿಡಿಯೋ ಹಾಕಿದ್ರೂ ನಿಮಗೆ ಒಂದು ಮೆಸೇಜ್ ಬರುತ್ತೆ. ಸೊ ಅದರಲ್ಲಿ ನೀವು ಆ ಲಿಂಕ್ ಓಪನ್ ಮಾಡಿದಾಗ ನನ್ನ ವಿಡಿಯೋ ಓಪನ್ ಆಗುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಹಾಗೆ ಮೇಕಪ್ ಕೂಡ ಇಷ್ಟ ಆಗಿದರೆ ನೀವು ಕೂಡ ಆರ್ಡರ್ಸ್ನ ಬುಕ್ ಮಾಡಬೇಕು ಅಂತಂದರೆ ಗನ್ವಾಗಿ ನೀವು ಕಮೆಂಟ್ ಮಾಡಿ, ಅಥವಾ ನಂಬರ್ ಬೇಕು ಅಂದರೆ ನನ್ನ ನಂಬರ್ ಕೂಡ ಶೇರ್ ಮಾಡ್ತೀನಿ, ಕಮೆಂಟ್ ಮಾಡಿ ಆಯಿತಾ. Thank you for watching.